ಜಗದ್ಗುರು ಸಿದ್ಧಾರೂಢರ ಚರಣಗಳಲ್ಲಿ, ಗುರುನಾಥಾರೂಢರ ಚರಣಗಳಲ್ಲಿ, ಪೂಜ್ಯ ಮುಪ್ಪಿನ ಆರ್ಯ ಪೂಜ್ಯರ ಚರಣಗಳಲ್ಲಿ, ಈ ಕಾರ್ಯಕ್ಕೆ ಕಾರಣೀಭೂತರಾದ ಲೀಲಾ ಮೂರ್ತಿಗಳಾದ ಎಲ್ಲ ಜನರ ಪ್ರೇಮ ಗಳಿಸ್ತಕ್ಕಂಥ ಪೂಜ್ಯರ ಚರಣಗಳಲ್ಲಿ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸಿ, ಉಭಯ ಪೂಜ್ಯರ ಚರಣಗಳಲ್ಲಿ, ಮಾತೆಯರ ಚರಣಗಳಲ್ಲಿ ಅನಂತ ವಂದನೆಗಳನ್ನು ಸಲ್ಲಿಸಿ, ಆತ್ಮೀಯರೇ, ತಾಯಿ ಮಾ ಭಾಳ ಆಗಿತ್ತು ಬಿಡುನು. ಯಾವನೋ ಹೆಂಡತಿ ಕರ್ಲಕ್ ಹೋಗಿದ್ದ ತವ್ರ ಮನೆಗೆ. ಹೊಸದಾಗಿ ಲಗ್ನ ಆಗಿದ್ದ ಮನೆಗೆ ಯಾರಿದ್ದಿಲ್ಲ, ಅವನೇ ಕರ್ಲಕ್ ಹೋಗ್ಬೇಕಾಗಿತ್ತು. ಹೋಗಿ ಕರ್ಲಕ್ ಹೋದ. ಹರೆ ಹೊತ್ತು ಗಾಡಿ ಮಾಡಿ ತಯಾರು ಮಾಡಿ ಊರ ಹೊರಗೆ ಬಂದು ಗಾಡಿ ನಿಂತು ಭಾಳ ಕೆಟ್ಟ ಅನಿಸ್ತ್ರಿ. ಯಾರಿಗೆ? ಅವ್ಗ, ಅಪ್ಪಗ, ತಂಗಿ, ಅಕ್ಕ. ಹುಡುಗಿ ಕಾಲಿಗೆ ಬಿದ್ದಲ್ಲ ಎಲ್ಲರೂ. ಮತ್ ಹೋಗ್ತಾರಂದ್ರೆ ಅಳ್ತಾರಿಲ್ರಿ. ಗಂಡ ಮನೆಗೆ ಹೋಗ್ತಾ ಹೊಂಟಾಳ, ಎಲ್ಲಾರು ಒಳಗತ್ತಾರು. ಇವು ಸುಮ್ಮ ಗಂಡ ಗಾಡಿ ನಿಂತಾನ. ಆ ಕಡೆ ಬಂದ, ಏನೋ ಪುಣ್ಯಾತ್ಮ, ಎಲ್ಲರೂ ಒಳಗತ್ತಾರ, ನೀ ಸುಮ್ಮನೆ ನಿಂತಿಲ್ಲ ಅಂದವ. ಅವ ಅಂದ, ವಿಶ್ರಾಂತಿ ತೋಳತ್ತೇನೆ ಅಂದವ. ಯಾಕಂದ್ರೆ ನಾ ಅವ್ರು ಈಗ ಒಂದ ದಿನ ಹತ್ರ ಅಕ್ಕಿ ಕಾಲ ಸಾವಿತನ ಅಳ್ಬೇಕು ನಾ. ಹಂಗ ನಾವೇನ ಹದಿನೈದು ದಿನ ಅಳ್ಬೇಕು ಅವ್ರ ಕಡೆಕಾದ್ರಿಂದ ನೋಡ್ರಿ. ಅದ್ರ ನಾವೇನು ವಿಶ್ರಾಂತಿ ತಗೋಬೇಕಂದ್ರೆ ಮತ್ತೆ ಹಾಕಿ ನೋಡ್ರಿ. ಹೇಳ ಕಾರಣ ಅಂತಂದ್ರೆ ಗುರುವಿನ ಮಹಿಮಾ ಇಷ್ಟ ಅಗಾಧವತಿ. ಆ ಗುರುನಾಥ ಏನು ಮಾಡ್ತಾನೆ ಎಲ್ಲ ಕೈಲಾಸನ. ಸಣ್ಣ ಮಾತಲ್ಲ. ಹತ್ತು ಮಂದಿ ಕರ್ಕೊಂಡು ತಿರುಗಾಡ್ತಿದ್ರೆ ಬೌದ್ಧರು. ಒಂದೊಂದು ಊರಾಗ ನಾಲ್ಕು ನಾಲ್ಕು ತಿಂಗಳ ಚಾತುರ್ಮಾಸ ಮಾಡ್ತಿದ್ರು ಬೌದ್ಧರು. ಹಿಂಗ ಒಂದು ಊರಾಗ ಬಂದ ಇಳ್ಕೊಂಡ ಚಾತುರ್ಮಾಸ ಮಾಡ್ಲಕತ್ರು. ಹತ್ತು ಮಂದಿ ಶಿಷ್ಯರ ಕೈಯಾಗ ಹೋಗಿ ರೊಟ್ಟಿ ತರೋರು, ನಾಲ್ಕು ಹೊತ್ತು ಶಾಸ್ತ್ರ ಕೇಳೋರು, ಆನಂದವಾಗಿ ಕಿಶಿಂದ ಕಾಲು ಕಳ್ಳಕತ್ತಿದ್ರು. ಹಿಂಗ ನಡೀತು. ಅದ್ರೊಳಗ ಒಬ್ಬ ಬಹಳ ಜ್ಞಾನಿ ಇದ್ದ. ಒಂಬತ್ತು ಮಂದಿ ಒಳಗೆ ಹತ್ತನೇ ಅವ. ಅವನ ಹೆಸರು ಏನು ಅಂತ ಕೇಳಿದ್ರೆ ಆನಂದಗಿರಿ ಅಂತ ಅವನ ಹೆಸರು.
ಅವ್ನ ರೂಪನೇ ನೋಡಿ ಚಂದ ಇದ್ದ, ವಾಣಿ ನೋಡಿ ಚಂದ ಇತ್ತು, ಎಲ್ಲರೂ ಬಹಳ ಪ್ರೇಮ ಮಾಡ್ತಿದ್ರು ಅವನ. ಒಂದಿನ ರೊಟ್ಟಿ ಹೋಗಿದ್ದ, ಕೆಲಸ ಮಾಡ್ಕೊಂಡು ಬರಾಗ ಒಂದು ವೇಷ ಸ್ತ್ರೀ ಮನೆ ಮುಂದೆ ಹಾದು ಬಂದ. ಆಕೆ ಹೊರಗೆ ಬಂದು ನೋಡ್ತಾಳ, ಏನು ಇವನು ಸುಂದರ, ಏನು ಇವನು ಸುಂದರ ಶರೀರ, ಹಂಗ ಮುಂದ್ಕೂತ್ ಬೆನ್ ಹತ್ತಿ ಊರೊಳಗೆ ಒದರ್ತಾಳೆ. ಸ್ವಾಮೀಜಿಯವರೇ, ಯಾಕೆ ನಿಮ್ಗೆ ನಾನು ರೊಟ್ಟಿ ಕೊಡ್ಬೇಕಂತ ನಿಮ್ಗೆ ಮನೆಗೆ ಬರ್ತೀನಿ ನಂದು. ವೇಷಾಸ್ತ್ರಿ ಹೆಣ್ಮಗಳ, ಸನ್ಯಾಸಿ ಮನುಷ್ಯ ಅವ. ಯವ್ವ ನೀವು ಕೊಟ್ಟಂದ್ರೆ ಯಾರು ಒಲ್ಲತ್ತಾರೋ? ತಿರುಗಿ ಮನೆಗೆ ಬಂದ. ಮನೆಗೆ ಬಂದು ಬಾಳ ಮೇಲೆ ಭಿಕ್ಷಾ ಅಂದ ಅಂದ. ಯಪ್ಪ ಒಳಗೆ ಬರ್ಲಿ ಅಂದ ಹೆಣ್ಮಗಳ. ಇಲ್ಲ ಯವ್ವ ಇಲ್ಲೇ ನೀಡಂದ. ನೀವು ಹತ್ತು ಮಂದಿ ಕೂಡಿ ಏನ್ ಮಾಡ್ತೀರಿ ಅಲ್ಲಿ ಮಠದಾಗ ಕೇಳಿ ಹೆಣ್ಮಗಳ. ಅವರ ನಾವು ಚಾತುರ್ಮಾಸ ನಡೆಸ್ತೇವೆ. ಹಂಗಂದ್ರೆ ಏನ? ನಾಲ್ಕು ತಿಂಗಳ ನಾಲ್ಕು ಹೊತ್ತು ಶಾಸ್ತ್ರ ಅಭ್ಯಾಸ ನಡೆದತ್ತೆ. ಆ ಅಭ್ಯಾಸಕ್ಕನ್ನ ಚಾತುರ್ಮಾಸ ಅಂತಾರ. ನಮ್ಮ ಬೌದ್ಧರ ಮತದಾಗ ನಾಲ್ಕು ತಿಂಗಳು ಅಲ್ಲೇ ಇದ್ದ ಚಾತುರ್ಮಾಸ ನಡೆಸ್ತೀವಿ ಅಂತ. ಆ ಹೆಣ್ಮಗಳು ನನ್ನ ಮನ್ಯಾಗೂ ನಡೆಸ್ಬೋದು ಅಂತ ಕೇಳ ಹೆಣ್ಮಗಳ. ಅವ್ವ ನೀ ಮನಸ್ಸು ಮಾಡಿದ್ರೆ ಯಾವ ದೊಡ್ಡದು, ನಿನ್ನ ಮನ್ಯಾಗಾದ್ರೂ ಚಾತುರ್ಮಾಸ ನಡೆಸ್ಬೋದಲ್ಲ ಅಂತಾನ ಸ್ವಾಮೀಜಿ. ಹಂಗಾದ್ರೆ ಯಪ್ಪ ನೀನ ಬಂದು ನಡೆಸಲ. ಯವ್ವ ನಾನೇ ನಡೆಸ್ತೀನಿ ಕಡೆ, ನಾ ಸ್ವತಂತ್ರ ಇಲ್ಲ. ಗುರುಗಳಾದ್ರಿಂದ ಅದನ್ನ ಗುರುಗಳು ಹೇಳಿದ್ರೆ ನಾ ಹೆರೆ ಹೊತ್ತ ನಿನ್ನ ಮನ್ಯಾಗ ಬಂದು ನಿಂದಿರ್ತಾನ ತಗೋ. ತಿರುಗಿ ಹೋದ್ರ ಹೊಡಿತೊಂಡ ಹೆಣ್ಮಗಳಿಗೆ ನಿದ್ದೆ ಹತ್ತುವ ಬೆಳ್ತಾನ, ಅವನ ಚಿಂತನೆ ಮಾಡ್ಲಿಕ್ಕೆ ಹಚ್ಚಲ. ತಿರುಗಿ ಗುರುಗಳ ಹತ್ರ ಬಂದ್ಲೆ ವೇಷಾಸ್ತ್ರಿ ಹೆಣ್ಮಗಳೇ ಬಂದು ಕೇಳ್ತಾರೆ ಬೌದ್ಧರನ್ನ, ಯಪ್ಪ ನನ್ನ ಮನೆ ಒಳಗೆ ಚಾತುರ್ಮಾಸ ಮಾಡ್ಬೇಕಂತ ನಾಲ್ಕು ತಿಂಗಳ. ಯವ್ವ ಭಾಳ ಚಲೋ ಆತಂದ್ರ ಅವ್ರು. ನೀ ಚಾತುರ್ಮಾಸ ಮಾಡ್ತಂದ್ರ ಹತ್ತು ಮಂದಿ ಒಳಗೆ ಯಾವನು ಬೇಕೋ ಕರ್ಕೊಂಡು ಹೋಗ್ಬಿಡು ಮನೆಗೆ. ಯಪ್ಪ ಹೋಗಿ ಆನಂದಗಿರಿ ಕೈ ಹಿಡಿದ್ಲ, ಕರ್ಕೊಂಡು ಮನೆಗೆ ಹೋದ್ಲ. ಒಂಬತ್ತು ಮಂದಿ ಇದ್ರಲ್ಲ, ನಮ್ಮ ಗುರುಗಳು ತಲೆ ಸುದ್ದಿಲ್ಲ, ತಲೆ ಕೆಟ್ಟೈತೆ ಅವ್ರನ್ನ. ಹೆಣ್ಣಿದ್ದ ಮನೆಗೆ ಎಳ್ತಾಕಿ ಮಣ್ಣು ಪಾಲಾದ ಸರ್ವಜ್ಞ. ಸರ್ವಜ್ಞ ಹೇಳ್ತಾನೆ, ಒಬ್ಬ ಸನ್ಯಾಸಿ ಹೆಣ್ಣಿದ್ದ ಮನೆಗೆ ಹೋಗಿ ಮಣ್ಣು ಪಾಲಾಗ್ಯಾನ, ಸ್ವತಃ ಚೂಳಿ ಮನೆ ಕಳಿಸ್ತಾರ ನಮ್ಮ ಗುರುಗಳು ಹೆಣ್ಮ ನಮ್ಮ ಆನಂದಗಿರ್ನ. ಇವ್ರ ತಲೆ ಸರಿ ಇಲ್ಲ.
ಹೋದ್ರ ಪಾದಕ್ಕೆ ನೀರು ಹಾಕಿದ್ರ, ಒಳಗ್ ಕರ್ಕೊಂಡು ಹೋದ್ರೆ ಇವ್ರು ಒಂಬತ್ತು ಮಂದಿ ಚಿಂತೆ ಮಾಡಕತ್ಯಾರ, ನಮಗ್ ಸಿಗ್ಲಿಲ್ಲ ಅಂತ ಗುರುಗಳು ಮೇಯ್ತಾರೆ. ಒಳಗ್ ಹೋದಮ್ಮ ಕೈಕಾಲಿ ನೀರು ಕೊಟ್ಟು ಜಳಕ ಮಾಡಿಸಿ ಜಳಕ ಮಾಡ್ದ. ನಾನಾ ತರ ಅಡಿಗೆ ಮಾಡಿ ಉಣಿಸ್ಲಾಕತ್ಲ, ಊಟ ಮಾಡ್ತಿದ್ದ ಹಂಗ ಹಂಗ ಅವನ ಬಾಯಿಂದ ಯಾವತ್ತು ಪ್ರವಚನ ಶಾಸ್ತ್ರ ನಡೀತು. ನಾಲ್ಕು ತಿಂಗಳ ದಿನ ಹೆಣ್ಮಗಳ ಶಾಸ್ತ್ರ ಕೇಳಕತ್ಲು. ಇವ್ರಂದ್ರು ಮುಗಿತೇನು ಬರಂಗಿಲ್ಲ ಅವ. ಗುರುಗಳಂದ್ರು ಯಾಕೆ ಅಂದ್ರು ಅವ್ರು, ಅಲ್ಲಿ ಬಂಗಾರ ಮಂಚದ ಮೇಲೆ ಕುಂಡಿರ್ತಾನ, ಸ್ವತಃ ಹೆಣ್ಮಗಳ ಕಾಲು ಒತ್ತಾಳ, ಕೈ ಒತ್ತಾಳ, ಸ್ವತಃ ಆಕಿನ ಉಣಿಸ್ತಾಳ, ನಾನಾ ತರ ಅಡ್ಗೆ ಮಾಡಿ ಅವ್ಯಾರು ಬರಂಗಿಲ್ಲ. ಇವ್ರಂದ್ರು ಕಚ್ಚ ಇತ್ತು ಅವನಂತೆ ಆಗ್ತತಿ, ಪಕ್ಕ ಇದ್ದ ತನ್ನಂತೆ ಮಾಡ್ಕೊತಾನ, ಸ್ವಲ್ಪ ತಾಳ್ರಿ ಅಂದ್ರು ಇವ್ರು. ಮುಂದೆ ಹೋತು ಎರಡು ತಿಂಗಳು ಹೋತು, ಮೂರು ತಿಂಗಳು ಹೋತು, ನಾಲ್ಕು ತಿಂಗಳು ಬತ್ತು. ಆನಂದಗಿರಿಗಳಂದ್ರು ಹೆಣ್ಮಗಳಿಗೆ, ಅಮ್ಮಾರ್ ನಾ ಹೋಗ್ತು, ನಾನು ಮುಗಿತ್ ನಾಲ್ಕು ತಿಂಗಳಂದ್ರ. ಅಪ್ಪ ನಿನ್ನ ಮಾತು ಕೇಳಿದ್ರೆ ನನ್ ಗಿಡ ಆಗಂಗಿಲ್ಲ, ನೀ ಇರ್ಬೇಕು ಇಲ್ಲ ನಿನ್ನ ಬೇಕು, ನಾನು ಬರ್ಬೇಕು. ಆನಂದಗಿರಿ ಹೇಳ್ತಾರೆ, ಅಮ್ಮ ನನ್ನ ಬೆಳೆದ್ರ ತ್ಯಾಗ ಮಾಡ್ಬೇಕು, ಈ ಬಂಗಾರ ಮಂಚ, ಈ ನಿನ್ನ ಮನೆ, ನಿನ್ನ ಹಣ ಬಡವರಿಗೆಲ್ಲ ದಾನ ಮಾಡ್ಬೇಕು. ನಾ ಬೇಕನ್ನರೆ, ಶಾಸ್ತ್ರ ಬೇಕನ್ನರೆ, ಮುಕ್ತಿ ಬೇಕನ್ನರೆ ನಾನು ಬೆನ್ನು ಹತ್ತಬೇಕು, ಇಲ್ಲ ಸುಖ ಬೇಕಂದ್ರೆ ಅಲ್ಲೇ ಇರ್ಬೇಕು. ಅವಾಗಂದು ಇದನ್ನೆಲ್ಲ ಕೇಳಿ ಏನಾಗಿತ್ತಂದ್ರೆ ತಲೆಗೆಲ್ಲ ಶಾಂತ ಆಗಿರ್ತದೆ ಹೆಣ್ಮಗಳಿಗೆ. ಆಯ್ತ ಹೇಳಿ ಮರ್ದಿನ ಎಲ್ಲ ಕರೆದು ಊರಾಗೆಲ್ಲ ಮನಿ ಬಂಗಾರ ಮಂಚ ಏನಿರ್ತೈತಿ ಎಲ್ಲವನ್ನೂ ತ್ಯಾಗ ಮಾಡ್ಬಿಡ್ತಾಳೆ ವೇಷಾಸ್ತ್ರಿ. ಸನ್ಯಾಸಿ ತೋತಾಳೆ, ತಲೆ ಬೋಳ್ಸ್ಕೊತಾಳೆ. ಆ ಆನಂದಗಿರಿಗಳು ಕೂಡ ಕೂಡಿ ಗುರುಗಳು ಬೌದ್ಧರು ಗುರುಗಳ ಹೋಗ್ತಾರೆ. ಇಬ್ರು ಕೂಡ ಎರಡು ನಿಮಿಷ ನಮಸ್ಕಾರ ಮಾಡ್ತಾರೆ. ಗುರುಗಳು ಕರೀತಾರೆ ಅವ್ರನ್ನ, ಇನ್ನೂ ಮೂರು ಮಂದಿ ಇದ್ರೆ ಕರೀತಾರೆ ಅವ್ರನ್ನ. ನೋಡಪ್ಪ, ನಿಮ್ಮ ಹತ್ಬಾಟಿದ್ರೆ ಅಕ್ಕಿ ಇಂತಿ ಆಗ್ತಿದ್ರು ನೀವು. ಆ ಗುರುಗಳು ಏನ್ ಮಾಡಿದ್ರ, ಆನಂದ ತನ್ನಂತೆ ಮಾಡ್ಕೊಂಬಂದ. ಬೆಂಕಿ ಯಾವ ಕಟ್ಟಿಗಿದ್ರು, ಕಾರಿ ಕಟ್ಟಿಗಿರ್ಲಿ, ಬಾರಿ ಕಟ್ಟಿಗಿರ್ಲಿ, ಬೇವಿನ ಕಟ್ಟಿಗಿರ್ಲಿ, ಮಾವಿನ ಕಟ್ಟಿಗಿರ್ಲಿ, ಬೆಂಕಿ ಬಿದ್ರೆ ಸಾಕು. ಹೆಂಗ ಬೆಂಕಿ ತನ್ನಂತೆ ಮಾಡ್ಕೊತಾನೋ ಗುರುಗಳ ಆಶ್ರಮಕ್ಕೆ ಹೋದ್ರೆ ಸಾಕು, ಗುರುಗಳ ಸನ್ನಿಧಾನದಾಗ ಇದ್ದಾರೆ ಸಾಕು. ಗುರುಗಳು ಏನ್ ಮಾಡ್ತಾರೆ, ತನ್ನಂತೆ ಮಾಡ್ಕೊತಾರೆ. ಅದೇ ಹೆಣ್ಮಗಳದು ಕಾಶಿ ಒಳಗೆ ಪುತ್ಳ ಕಟ್ಟ್ಯಾರ. ಎಲ್ಲಿ ನೋಡ್ರಿ, ಅಲ್ಲಿ ಹೋಗಿ ಈ ಜೈನ ಮಂದಿರಕ್ಕೆ ಅಂತಾರಪ್ಪ, ಬಸ್ತಿ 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 ಒಳಗೆ ಹನ್ನೊಂದು ಮೂರ್ತಿಗಳ, ಬುದ್ಧರ ಮೂರ್ತಿ ಮುಂದೆ ಹನ್ನೊಂದು ಮೂರ್ತಿಗಳದಾವ ಅಲ್ಲಿ. ಅದ್ರಾಗ ಹೆಣ್ಮಗಳ ಮೂರ್ತಿ ಇರ್ತಿತ್ತ ನೋಡಿ ಹೋಗಿ ಕಾಶಿ ಒಳಗೆ. ಅಂದ ಮೇಲೆ ಯಾವ ಜಾತಿ ಭೇದಿಲ್ಲ. ನಾವೇನು ಮಾಡ್ಬೋದು, ಎಲ್ಲ ದಂಗೆ ಎಬ್ಬಿಸ್ತಾರೆ, ನಮ್ಮ ದೃಷ್ಟಿ ಒಳಗಿಲ್ಲ. ನನಗೂ ಸಂಶಯ ಇತ್ತ, ಬರೀ ಅಪ್ಪರ ಮುಪ್ಪನಾರ ಇರ್ತಾರಲ್ಲ, ಅದು ಸ್ವಾಮಿಗಳ ಮಠ, ಸ್ವಾಮಿಗಳು ತಮ್ಮ ಮಂದ್ಯಾಗ ಮಾಡ್ತಿರ್ತಾರೆ ಎಲ್ಲ, ಮತ್ತವ್ರ ಮಠ ಬಿಟ್ಟು ಕೊಡಂಗಿಲ್ಲ. ಇವ್ರು ಹೆಂಗ್ ಬೆನ್ನ ಹತ್ತಿರತ್ತಿದ್ರು ಈಗ ನನಗೆ ತಲೆ ಬಿಡ್ತೀಗ. ಹಾ, ಮತ್ತೊಂದು ಬ್ಯಾತೆ ಜಾತಿ ಅಂತ ಮಠಕ್ಕೆ ಮಾಡಿ ಅಂತ ಹೇಳಿದ್ರಲ್ಲ, ಹಾಗಾದ್ರೆ ಜ್ಞಾನಿಗಳಿಗೆ ಒಬ್ಬ ಮಾತ್ರ ಸಾಧ್ಯ ಐತಿ. ಅಂದಮೇಲೆ ಪೂಜ್ಯರಂದ್ರೆ ಸಾಮಾನ್ಯ ಅಲ್ಲ. ಸಿದ್ಧಾರೂಢರ ಅವತಾರ ಮುಪ್ಪಿನಾರಾಯಣರು ಅವ್ರ ಅವತಾರ ಗುರುಗಳು ಅವರ ಅವತಾರದ ಇವರು ಒಬ್ಬರು ಮುಪ್ಪಿನ ಆರಾಧ್ಯರಾಗಿ ಹುಟ್ಟು ಬಂದಾರೆ. ಮ್ಯಾಲೆ ಮೇಲೆ ಬಂದ ಇದು ಒಮ್ಮೆ ಮ್ಯಾಲೆ ಮೇಲೆ ಬಂದ ಅನ್ನತ್ತೆ ಜನರನ್ನೆಲ್ಲ ಕೂಡಿಸಿ ಉದ್ಧಾರ ಮಾಡ್ತಾರೆ. ಅವ್ರ ಅಂತ ಕರುಣ ಐತೆ ಅವರಲ್ಲಿ, ಮುಂದೆ ನಡ್ಕೊಂಡು ಹೋಗ್ಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನ ಅವ್ರ ಪಾತ್ರ ನಮ್ಮ ಓಂ ತತ್ಸತ್.
ಸದ್ಭಕ್ತರಲ್ಲಿ.